ನನ್ನ ಹೆಸರು ಕವಿತಾ. ನನಗೆ ಮದುವೆಯಾಗಿ 10 ವರ್ಷ ಆಯಿತು. ನಾವು ಬಹಳ ಖುಷಿಯಾಗಿರ್ತಿದ್ವಿ. ಸಮಯ ಕಳೆದ ಹಾಗೆ ಇವರು ನನ್ನ ಬಳಿ ಬರೋದನ್ನ ಕಡಿಮೆ ಮಾಡಿದ್ರು. ಅದಕ್ಕೆ ಕಾರಣ ಅವರ ವರ್ಕ್ ಪ್ರೆಷರ್ ಅಂತ ಹೇಳ್ತಾ ಇದ್ರು. ಕೆಲವು ದಿನಗಳ ನಂತರ ನನಗೆ ತಿಳಿತು ಅವರು ಕೆಲಸದ ನೆಪ ಹೇಳ್ತಾ ಇದ್ದಾರೆ ಅಂತ. ನನಗೆ ಬಹಳ ಬೇಸರವಾಯಿತು. ಇದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ತಿಳಿಲಿಲ್ಲ. ಅವರಲ್ಲಿ ನೇರವಾಗಿ ಕೇಳಿದ್ರೆ ಹೇಳದಿರಬಹುದು ಅಂತ ಹಿಂದೆ ಸರಿಯುತ್ತಿದ್ದೆ. ಆ ಸಮಯದಲ್ಲಿ ಕೆಲವು ಮೀಡಿಯಾದ ಮಾಧ್ಯಮದವರಿಂದ ಲಿವ್ ಮುಸ್ಟ್ಯಾಂಗ್ ಕ್ಯಾಪ್ಸೂಲ್ ಬಗ್ಗೆ ತಿಳಿದೆ. ಮೊದಲು ಭಯವಾಯಿತು. ನೀಡಲಾದ ನಂಬರ್ಗೆ ಕಾಲ್ ಮಾಡಿ ಮಾತಾಡಿದ ಮೇಲೆ ಧೈರ್ಯ ಬಂತು. ಅದರ ನಂತರ ಆ ಕ್ಯಾಪ್ಸೂಲ್ ಅನ್ನ ತರಿಸಿದೆ. ಅವರಿಗೆ ದಿನ ರಾತ್ರಿಗೊಂದು ಕ್ಯಾಪ್ಸೂಲ್ ಕೊಡೋದಕ್ಕೆ ಶುರು ಮಾಡಿದೆ. ಬದಲಾವಣೆ ಕಾಣಿಸಿತ್ತು. ಬರಬರುತ್ತಾ ನಮ್ಮಿಬ್ಬರ ಅಂತರ ಕಡಿಮೆ ಆಯಿತು. ಸಮಸ್ಯೆ ಇರುವ ಹಲವರಿಗೆ ನಾನು ನಿಸ್ಸಂಕೋಚವಾಗಿ ಲಿವ್ ಮುಸ್ಟ್ಯಾಂಗ್ ಬಳಸಲು ಸಲಹೆ ನೀಡ್ತೀನಿ. ಇನ್ಸ್ಟಂಟ್ ಎನರ್ಜಿ ಮತ್ತು ಸ್ಟೆಮಿನಾ ಬೇಕು, ತೊಂದರೆ ಕೂಡ ಆಗ್ಬಾರ್ದು, ಮತ್ತೆ ಅಂಥದ್ದು ಸಿಕ್ಕಿದ್ರೆ ಪ್ರತಿದಿನ ನಿಮ್ಮ ಪವರ್ಸ್, ಎನರ್ಜಿ, ಸ್ಟೆಮಿನಾವನ್ನ ಹೆಚ್ಚಿಸುವಂಥದ್ದು, ದಿನ ನಿಮ್ಮ ಬಾಡಿಗೆ ಕೆಲಸ ಮಾಡುವಂಥದ್ದು ಮತ್ತು ವಯಸ್ಸಾಗುತ್ತಾ ನಿಮ್ಮ ಸ್ಟೆಮಿನಾ ಮತ್ತು ಎನರ್ಜಿ ಕಡಿಮೆ ಆಗದಿರುವಂಥದ್ದು. ನಿಮ್ಗೆ ಅಂತಹ ಔಷಧಿ ಬೇಕು, ಸುರಕ್ಷಿತವಾಗಿರ್ಬೇಕು ಮತ್ತು ನಿಮ್ಮ ಸ್ಟೆಮಿನಾವನ್ನು 2 ಪಟ್ಟು ಹೆಚ್ಚಿಸಬೇಕು. ಇದು ನಿಮಗೆ ಸಿಗುತ್ತೆ ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ. ಇತ್ತೀಚೆಗೆ ಜನರ ರೂಟೀನ್ ಹೇಗಾಗಿದೆ ಅಂದ್ರೆ ಅವರಿಗೆ ಟೈಮೇ ಇರೋದಿಲ್ಲ ಅವರಿಗೋಸ್ಕರ. ಅಂಥದ್ರಲ್ಲಿ ಅವರು ಈ ಸಮಸ್ಯೆಯ ಸೊಲ್ಯೂಷನ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಹುಡುಕ್ತಾರೆ. ಆದ್ರೆ ನಾನ್ ನಿಮ್ಗೆ ಒಂದು ವಿಷಯ ಹೇಳಲಾ? ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದ್ರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಏನೋ ಸಿಗುತ್ತೆ, ಆದ್ರೆ ಅದರ ಸೈಡ್ ಇಫೆಕ್ಟ್ಸ್ ಬಹಳ ಇರುತ್ತೆ. ಹಾಗಾಗಿ ನಾನ್ ನಿಮ್ಗೆ ಹೇಳೋದೇನೆಂದ್ರೆ ಆಯುರ್ವೇದಿಕ್ ಚಿಕಿತ್ಸೆಯನ್ನು ಮಾಡಿಸಿ. ಇದು ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡುತ್ತೆ ಮತ್ತು ನಿಮ್ಗೆ ಸುರಕ್ಷಿತ ಕೂಡ. ಇದನ್ನು ಬಳಸೋದ್ರಿಂದ ನಿಮ್ಗೆ ತಿಳಿಬಹುದು ನಿಮ್ಮ ಲೈಫ್ ಎಷ್ಟೊಂದು ಚೆನ್ನಾಗಿ ಆಗ್ತಾ ಇದೆ ಅಂತ. ಇದರಿಂದ ನಿಮ್ಮ ಪವರ್ ಮತ್ತು ಸ್ಟೆಮಿನಾ ನ್ಯಾಚುರಲ್ ರೀತಿಯಲ್ಲಿ ಹೆಚ್ಚಾಗುತ್ತೆ. ಲಿವ್ ಮುಸ್ಟಂಗ್ ಕ್ಯಾಪ್ಸುಲ್ ಬಗ್ಗೆ ಹೇಳೋದಾದ್ರೆ ಇದು ಪುರುಷರಲ್ಲಿ ಕಾಣಿಸುವ ಸಮಸ್ಯೆಗೆ ಕೆಲಸ ಮಾಡುತ್ತೆ. ಇದರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಅನುಭವ ಆಗುತ್ತೆ. ಇದು ನ್ಯಾಚುರಲ್ ಔಷಧಿ. ಇದರಲ್ಲಿ ಎಲ್ಲಾ ರೀತಿಯ ಪ್ರಾಕೃತಿಕ ಗಿಡಮೂಲಿಕೆಗಳಿವೆ. ಅಂದ್ರೆ ಅಶ್ವಗಂಧ, ಶತಾವರಿ, ಬಿಳಿ ಮುಸ್ಲಿ, ಶಿಲಾಜಿತ್. ಇದು ಪ್ಯೂರ್ ಆಗಿ ಸಿಗುವುದು ಬಹಳ ಕಷ್ಟವಾಗಿದೆ. ಅದಲ್ಲದೆ ಇದರಲ್ಲಿ ಎಂತಹ ಗಿಡಮೂಲಿಕೆಗಳನ್ನ ಸೇರಿಸಲಾಗಿದೆ ಅಂದ್ರೆ ಪುರುಷರಲ್ಲಿ ಆಗುವ ಅಂತಹ ಸಮಸ್ಯೆಗೆ ಬಹಳ ಪರಿಣಾಮ ಬೀರುತ್ತೆ. ಮತ್ತು ಇದರಲ್ಲಿರುವ ಮುಖ್ಯ ಗಿಡಮೂಲಿಕೆ ಅಂದ್ರೆ ಆಫ್ರಿಕನ್ ಮುಲಾಂಡೋ. ಇದು ಲಿವ್ ಮುಸ್ಟಂಗ್ ಅನ್ನು ಬಹಳ ವಿಶೇಷ ಮತ್ತು ಭಿನ್ನವಾಗಿಸುತ್ತೆ. ಮುಲಂಡೋನ ವಿಶೇಷತೆ ಅಂದ್ರೆ ಶಾರೀರಿಕ ಶಕ್ತಿಯನ್ನು ಸುಧಾರಿಸುತ್ತೆ, ಹೊಸ ಶಕ್ತಿಯ ಸಂಚಾರವಾಗುತ್ತೆ, ಬಲ ಹೆಚ್ಚಿಸುತ್ತೆ. ಎರಡನೇದು, ಮಾನಸಿಕ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ನಿಮ್ಮ ಸ್ಟ್ರೆಸ್ ಮತ್ತು ಎಂಗ್ಸೈಟಿಯನ್ನು ದೂರ ಮಾಡುತ್ತೆ. ಲಿವ್ ಮುಸ್ಟಂಗ್ನ ಒಂದು ಕ್ಯಾಪ್ಸೂಲ್ ನೀವು ರಾತ್ರಿ ಮಲಗುವ ಮುನ್ನ ಹಾಲಿನೊಂದಿಗೆ ತಗೋಬಹುದು. ಇದು ಎಂತಹ ಔಷಧಿ ಅಂದ್ರೆ ಯುನಿಕ್ ಫಾರ್ಮುಲಾದಿಂದ ಮಾಡಲಾಗಿದೆ.
ನಮಸ್ಕಾರ, ನನ್ನ ಹೆಸರು ಸರಳ.
ನಾನು ಒಂದು ಗೃಹಿಣಿ. ನಮ್ಮ ಮದುವೆ ನಿಯೋಜಿತ ವಿವಾಹವಾಗಿತ್ತು. ಮದುವೆಯ ನಂತರ ನನ್ನ ಪತಿ ಎಂದಿಗೂ ನನ್ನನ್ನು ಅವರ ಹತ್ತಿರ ಬರಲು ಬಿಡಲಿಲ್ಲ. ನನಗೆ ಅವರು ನನ್ನಲ್ಲಿ ಆಸಕ್ತಿ ಇಲ್ಲವೆಂದು ಅನಿಸುತ್ತಿತ್ತು. ನಂತರ ಕೆಲವು ಸಮಯ ಹೀಗೆ ಕಳೆಯಿತು. ನನಗೆ ಹೀಗೆಯೇ ಅನಿಸುತ್ತಿತ್ತು, ಇಂದು ಇಲ್ಲದಿದ್ದರೆ ನಾಳೆ ಯಾವಾಗಲಾದರೂ ಅವರು ನನ್ನಲ್ಲಿ ಆಸಕ್ತಿ ತೋರಿಸುತ್ತಾರೆ. ನಂತರ ಒಂದು ದಿನ ಅವರು ಲಿಫ್ ಮಸ್ತಾನ್ ಕ್ಯಾಪ್ಸೂಲ್ ತಂದು ಹಾಲಿನೊಂದಿಗೆ ತೆಗೆದುಕೊಳ್ಳಲು ಪ್ರಾರಂಭಿಸಿದರು ಮತ್ತು ಆ ನಂತರದಿಂದ ನಾವು ಸಂತೋಷದಿಂದ ನಮ್ಮ ಜೀವನವನ್ನು ನಡೆಸುತ್ತಿದ್ದೇವೆ ಮತ್ತು ಇಂದು ನಾನು ಗರ್ಭಿಣಿಯಾಗಿದ್ದೇನೆ. ಇದು ಸಂಪೂರ್ಣವಾಗಿ ಆಯುರ್ವೇದಿಕವಾಗಿದೆ. ಇದು ಆಫ್ರಿಕನ್ ಔಷಧಿ ಸಸ್ಯಗಳ ಮಿಶ್ರಣದಿಂದ ತಯಾರಿಸಲಾಗಿದೆ.